ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಶ್ರೀಕೃಷ್ಣಾಯ ನಮಃ. ಸಮಸ್ತ Janadhwani ಕೇಳುಗರಿಗೆ ನಮಸ್ಕಾರ. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇಂದಿನಿಂದ ನಾವು ಭಗವದ್ಗೀತೆಯ ಮೊದಲ ಅಧ್ಯಾಯದ ಮೂಲಕ ಮೊದಲ ಹೆಜ್ಜೆಯನ್ನ ಇರಿಸೋಣ. ಪ್ರಥಮ ಅಧ್ಯಾಯದ ಹೆಸರೇ ಅರ್ಜುನ ವಿಷಾದ ಯೋಗ. ನಿನ್ನೆ ನಾವು ತಿಳಿದುಕೊಂಡಂತೆ ಪ್ರಥಮ ಅಧ್ಯಾಯ ನಮಗೆ ಏನು ತಿಳಿಸುತ್ತಾ ಇದೆ? ಅರ್ಜುನ ದುಃಖದಲ್ಲಿ ಎದುರಿಗಿರುವಂತಹ ಗುರು ಹಿರಿಯರು ಬಂಧು ಬಾಂಧವರೊಡನೆ ನಾನು ಹೇಗೆ ಯುದ್ಧ ಮಾಡಲಿ ಅಂತ ಹೇಳಿ ಕೇಳುವಂಥ ವಿವರಣಾತ್ಮಕವಾದಂತಹ ಮತ್ತು ಪ್ರಶ್ನಾತ್ಮಕವಾದಂಥ ಒಂದು ಅಧ್ಯಾಯ ಇದಾಗಿದೆ ಅಂತ ಹೇಳಿ ನಾವು ವಿವರಣೆಯನ್ನ ಕೇಳಿದ್ವಿ. ಅದರ ಪ್ರಥಮ ಶ್ಲೋಕದ ಮೂಲಕ ನಾವಿಂದು ಆರಂಭಿಸೋಣ ಈ ಒಂದು ಭಗವದ್ಗೀತೆಯ ಮೊದಲ ಅಧ್ಯಾಯವನ್ನ. ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. ಶ್ರೀಮದ್ಭಗವದ್ಗೀತಾ ಅಥ ಪ್ರಥಮೋಧ್ಯಾಯಃ. ಅರ್ಜುನ ವಿಷಾದ ಯೋಗಃ. ಧೃತರಾಷ್ಟ್ರ ಉವಾಚ. ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ ಮಾಮಕಾಃ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಸಂಜಯ, ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಯುದ್ಧಕ್ಕಾಗಿ ನೆರೆದ ನಮ್ಮವರು ಮತ್ತು ಪಾಂಡವರು ಏನನ್ನು ಮಾಡಿದರು ಎಂಬ ಪ್ರಶ್ನೆಯನ್ನ ಇಲ್ಲಿ ಹೇಳಲಾಗ್ತಾ ಇದೆ. ನೋಡಿ, ಈ ಶ್ಲೋಕ ಪ್ರಾರಂಭ ಆಗಿರುವಂಥದ್ದೇ ಧೃತರಾಷ್ಟ್ರನ ಒಂದು ಮಾತಿನಿಂದ. ಇಡೀ ಭಗವದ್ಗೀತೆ ಆರಂಭವೇ ಧೃತರಾಷ್ಟ್ರನ ಮಾತುಗಳಿಂದ. ನಮ್ಗೆಲ್ರಿಗೂ ಗೊತ್ತಿರಲಿ, ಧೃತರಾಷ್ಟ್ರ ಎಂಬುವ ರಾಜ ಇದ್ದಾನೆ, ಅವನು ಹುಟ್ಟು ಅಂಧ, ಅಂದರೆ ಹುಟ್ಟಿನಿಂದಲೇ ಕುರುಡನ್ನು ಪಡೆದಿರುವಂಥ ಒಬ್ಬ ರಾಜ.
ಕುರುಡಾಗಿರುವಂಥ ಈ ರಾಜ ಕೇಳ್ತಾ ಇದ್ದಾನೆ, ಯುದ್ಧ ಭೂಮಿಯಾಗಿರುವಂತಹ ಕುರುಕ್ಷೇತ್ರದಲ್ಲಿ, ಅದು ಕೇವಲ ಯುದ್ಧ ಭೂಮಿ ಮಾತ್ರವಲ್ಲ, ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಯುದ್ಧಕ್ಕಾಗಿ ನೆರೆದ ನಮ್ಮವರು ಮತ್ತು ಪಾಂಡವರು ಏನು ಮಾಡ್ತಾ ಇದ್ದಾರೆ ಅಂತ ಕೇಳ್ತಾ ಇದ್ದಾನೆ. ನೋಡಿ, ಅಲ್ಲಿಯೇ ಆ ಧೃತರಾಷ್ಟ್ರ ಎಷ್ಟು ಭೇದ ಭಾವವನ್ನ ಮಾಡ್ತಾ ಇದ್ದಾನೆ ಅಂತಂದ್ರೆ, ಪಾಂಡವರು ಮತ್ಯಾರೂ ಅಲ್ಲ, ತನ್ನ ತಮ್ಮನ ಮಗ ಪಾಂಡುವಿನ ಮಕ್ಕಳಾಗಿರುವಂಥ ಪಾಂಡವರಿಗೆ ಪಾಂಡವರು ಎಂತಲೂ, ತನ್ನ ಸ್ವಂತ ಮಕ್ಕಳಾದ ಕೌರವರನ್ನು ಮಾತ್ರ ನಮ್ಮವರು ಎಂತಲೂ ಹೇಳ್ತಾ ಇದ್ದಾನೆ. ಇಲ್ಲಿಯೇ ತಿಳಿತಾ ಇದೆ, ಒಂದು ಅಧರ್ಮ ಮಾರ್ಗದಲ್ಲಿ ನಡೀತಿರುವಂಥ ಒಬ್ಬ ರಾಜನಿಗೆ ನಮ್ಮವರು ಮತ್ತು ಪಾಂಡವರು ಅಂತ ಕೇಳುವಂಥ ಒಂದು ಭೇದ ಭಾವ ಬಂದುಬಿಟ್ಟಿದೆ ಅಂತಂದ್ರೆ ಆತ ರಾಜನಾಗಿರ್ಲಿಕ್ಕೆ ಯೋಗ್ಯತೆ ಇಲ್ಲ ಅಂತ ಹೇಳಿ. ಹೀಗೆ ಧೃತರಾಷ್ಟ್ರ ಅಂಧ ಕುರುಡನಾಗಿ ಈ ಒಂದು ಭಗವದ್ಗೀತೆಯ ಪ್ರಥಮ ಅಧ್ಯಾಯದ ಪ್ರಥಮ ಶ್ಲೋಕ ಆರಂಭ ಆಗ್ತಾ ಇದೆ ಅಂತಂದ್ರೆ ನಾವು ತಿಳ್ಕೊಳ್ಬೇಕಾಗಿರುವಂಥದ್ದಿಷ್ಟೇ, ಲೌಕಿಕವಾಗಿ ನಾವು ಕೂಡ ಯಾವುದನ್ನೇ ತಿಳಿಬೇಕು ಅಂತೇಳಿ ಹೊರಟಾಗ ನಾವು ಆ ಒಂದು ವಿಚಾರಕ್ಕೆ ಅಂಧರಾಗಿರ್ತೇವೆ. ಅದು ಯಾವುದೇ ವಿಚಾರ ಆಗಿರ್ಬೋದು, ಕೃಷಿಗೆ ಸಂಬಂಧಪಟ್ಟ ವಿಚಾರ ಆಗಿರ್ಬೋದು, ಯಾವುದೇ ಒಂದು ಹೊಸ ಕಲಿಕೆಯನ್ನ ಅಧ್ಯಾಯ ಮಾಡಲಿಕ್ಕೆ ಅಧ್ಯಯನ ಮಾಡಲಿಕ್ಕೆ ಆರಂಭ ಮಾಡುವಂಥ ಒಂದು ಅಂಶ ಇರ್ಬೋದು, ಅಥವಾ ಯಾವುದೇ ಒಂದು ಹೊಸ ಕಲಿಕೆಗೆ ನಾವು ಹೋಗ್ತಾ ಇದ್ದೀವಿ ಅಂತಂದ್ರೆ ಅದಕ್ಕೆಲ್ಲ ನಾವು ಅಂಧರೇ, ಕುರುಡರೇ, ನಾವು ಅದಕ್ಕೆ ಜ್ಞಾನವೇ ಗೊತ್ತಿರಲ್ಲ. ಆಧ್ಯಾತ್ಮವೂ ಹಾಗೆ, ಭಗವದ್ಗೀತೆಯೂ ಹಾಗೆ, ಧೃತರಾಷ್ಟ್ರನೂ ಹಾಗೆ. ಅಂಧನಾಗಿ ಏನಾಗ್ತಿದ್ಯಪ್ಪ ಸಂಜಯ ಹೇಳು ಅಂತ ಹೇಳಿ ಕೇಳ್ತಾ ಇದ್ದಾನೆ. ಸಂಜಯನಿಗೆ ಯಾಕೆ ಕೇಳ್ತಾ ಇದ್ದಾನೆ? ಸಂಜಯ ಅವನ ಆತ್ಮೀಯ ಸ್ನೇಹಿತ. ಇದಕ್ಕೊಂದು ಮೂಲ ಒಂದು ಕಥೆ ಇದೆ. ಈ ಕುರುಕ್ಷೇತ್ರ ಯುದ್ಧ ಆಗೋದಕ್ಕೆ ಮುಂಚೆ ವ್ಯಾಸ ಋಷಿಗಳು ಯಾರಿದ್ದಾರಲ್ಲ, ಅವರು ಧೃತರಾಷ್ಟ್ರನ ಹತ್ರಕ್ಕೆ ಬಂದು, ನೋಡಪ್ಪ, ನೀನು ಜನ್ಮಾಂಧವಾಗಿ ಜನ್ಮತಃ ಅಂಧನಾಗಿ ಹುಟ್ಟುಬಿಟ್ಟಿದ್ಯಾ, ಆದ್ರೆ ಇವಾಗ ಯುದ್ಧ ನಡೀತಾ ಇದೆ ಕುರುಕ್ಷೇತ್ರದಲ್ಲಿ, ನಿನಗೆ ಆ ಯುದ್ಧವನ್ನ ನೋಡ್ಬೇಕು ಅಂತ ಹೇಳಿ ಏನಾರು ಅನ್ಸಿದ್ರೆ ನಾನು ನಿನಗೆ ಕಣ್ಣುಗಳನ್ನ ಕೊಡ್ತೇನೆ, ಬೇಕಾ ಹೇಳು ಅಂತ ಹೇಳಿ ವ್ಯಾಸ ಋಷಿಗಳು ಕೇಳ್ತಾರೆ. ಆಗ ಧೃತರಾಷ್ಟ್ರ ಒಂದ್ ಮಾತು ಹೇಳ್ತಾನೆ, ಇಲ್ಲಪ್ಪ, ನನಗೆ ಇವಾಗ ಕಣ್ಣುಗಳು ಬೇಡ, ಇದು ಬರೀ ಸಂಹಾರ ಮಾಡುವಂತಹ, ಕೊಲೆಗಳನ್ನ ಮಾಡುವಂಥ ಒಂದು ಅಂಶ ಅಥವಾ ಒಂದು ಯುದ್ಧ. ಆ ಕೊಲೆ ಸಂಹಾರ ಮಾಡುವಂಥ ಒಂದು ಸಂದರ್ಭಗಳನ್ನ, ಆ ದೃಷ್ಟಿಯನ್ನ ನೋಡುವಂಥ ಒಂದು ಏನು ನಡೆಯುತ್ತೆ ಅದಕ್ಕೆ ನೋಡುವಂತೆ ನನಗೆ ಕಣ್ಣುಗಳು ಬೇಕಾಗಿಲ್ಲ. ಹುಟ್ಟಿದಾಗ ನನ್ನ ಮಕ್ಕಳ ಬಾಲ ಲೀಲೆಯನ್ನ ನೋಡ್ಲಿಕ್ಕೆ ನನಗೆ ಕಣ್ಣಿರ್ಲಿಲ್ಲ, ಅವರ ಶಕ್ತಿ ಪರಾಕ್ರಮವನ್ನ ನೋಡ್ಲಿಕ್ಕೆ ನನಗೆ ಕಣ್ಣಿರ್ಲಿಲ್ಲ, ಅವರನ್ನ ಆಡಿ ಬೆಳೆಸ್ಲಿಕ್ಕೆ, ಅಪ್ಪಿ ಮುದ್ದಾಡ್ಲಿಕ್ಕೆ, ಅವ್ರು ಹೇಗೆ ಆಡ್ತಾ ಇದ್ದಾರೆ ಅಂಥೇಳಿ ನೋಡ್ಲಿಕ್ಕೆ ನನಗೆ ಕಣ್ಣು ಸಿಗ್ಲಿಲ್ಲ.
ಇಷ್ಟೆಲ್ಲ ಇರೋವಾಗ ಈ ಸಮರಾಂಗಣದಲ್ಲಿ, ಕುರುಕ್ಷೇತ್ರದಲ್ಲಿ, ಯುದ್ಧದ ಒಂದು ಅಂಗಣದಲ್ಲಿ ಒಬ್ಬರು ಮತ್ತೊಬ್ಬರನ್ನ ಸಂಹಾರ ಮಾಡೋದನ್ನ ನೋಡೋದಕ್ಕೆ ಈ ನನ್ನ ಕಣ್ಣನ್ನ ಆಶಿಸಲ್ಲಪ್ಪ, ದಯಮಾಡಿ ನನಗೆ ಅಂಥ ಒಂದು ಸಹಾಯ ಮಾಡಬೇಡ ಅಂತ ಹೇಳಿ ಕೈ ಮುಗಿದು ಬೇಡ್ಕೊಳ್ತಾನೆ ವ್ಯಾಸ ಋಷಿಗೆ. ಹಾಗಾಗಿ ವ್ಯಾಸರು, ಆಯ್ತು ಬಿಡಪ್ಪ, ಬೇಡ ಧೃತರಾಷ್ಟ್ರ, ಹೋಗ್ಲಿ ಬಿಡು, ನಿನಗೆ ಕಣ್ಣು ಬೇಡ ಅಂತಂದ್ರೂ ಪರವಾಗಿಲ್ಲ, ಆದ್ರೆ ನಿನಗೆ ಗೊತ್ತಾಗ್ಬೇಕಲ್ವಾ ಯುದ್ಧ ಭೂಮಿನಲ್ಲಿ ಏನಾಗ್ತಿದೆ ಅಂತ ಹೇಳಿ. ಹಾಗಾಗಿ ನಿನ್ನ ಸ್ನೇಹಿತ ಆಗಿರುವಂಥ ಸಂಜಯನಿಗೆ ಆ ಒಂದು ದಿವ್ಯ ಚಕ್ಷಸ್ಸನ್ನ ಕೊಡ್ತೇನೆ. ಈ ದಿವ್ಯ ಚಕ್ಷಸ್ಸಿನ ಮೂಲಕ ಆತ ಇಲ್ಲಿ ಕುಳಿತುಕೊಂಡೆ ಯುದ್ಧ ಭೂಮಿಯಲ್ಲಿ ಏನು ನಡೀತಾ ಇದೆ ಅದನ್ನ ನೋಡುವಂತಹ ಒಂದು ಶಕ್ತಿಯನ್ನ, ದಿವ್ಯ ಒಂದು ಚಕ್ಷುವನ್ನ ನಾನು ಅವನಿಗೆ ಕೊಡ್ತೇನೆ. ಆ ಒಂದು ಶಕ್ತಿಯನ್ನ ಅವನಿಗೆ ಅನುಗ್ರಹಿಸಿ ಆ ಮೂಲಕ ಆತ ನಿನಗೆ ಎಲ್ಲದನ್ನ ತಿಳಿ ಹೇಳ್ತಾನೆ ಅಂತ ಹೇಳಿ ವ್ಯಾಸ ಋಷಿಗಳು ಹೇಳ್ತಾರೆ. ಹೇಗೆ ಅಂತಂದ್ರೆ ನೋಡಿ, ಎಲ್ಲೋ ಒಂದ್ ಕಡೆಗೆ ಆಗ್ತಿರುವಂಥ ದೃಶ್ಯಗಳನ್ನ ನಾವ್ ಇಲ್ಲಿ ಕುತ್ಕೊಂಡು ಟಿ ವಿಯಲ್ಲಿ ನೋಡಲ್ವಾ? ಎಲ್ಲೋ ಆಗ್ತಿರುವಂಥ ಒಂದು ಅಮೇರಿಕದಲ್ಲಾಗುವಂಥ ಒಂದು ಬಾಂಬ್ ಬ್ಲಾಸ್ಟ್ ಇರ್ಬೋದು, ಒಂದು ಪಾರ್ಲಿಮೆಂಟಲ್ಲಿ ಆಗ್ತಿರುವಂಥ ಒಂದು ಮಂತ್ರದೀಕ್ಷೆಗಳಿರ್ಬೋದು, ಎಲ್ಲೋ ಆಗ್ತಿರುವಂಥ ಭೂಕಂಪಗಳಲ್ಲಾಗುವಂಥ ನಾಶಗಳಿರ್ಬೋದು, ಅವನ್ನೆಲ್ಲ ನಾವು ಇಲ್ಲೇ ಕೂತ್ಕೊಂಡು ನೋಡ್ತಾ ಇಲ್ವಾ? ಯಾವುದು ಬೇಡ, ನಾನು ಚಿಕ್ಕಮಗಳೂರಿನಲ್ಲಿ ಕೂತ್ಕೊಂಡು ಒಂದು ಧ್ವನಿಯನ್ನ ಕೊಡ್ತಾ ಇದ್ದೀನಿ, ಅದನ್ನ ನೀವು ಅಲ್ಲಿ ಎಲ್ಲೆಲ್ಲೋ ಕುಳಿತುಕೊಂಡಿರುವಂಥ ನೀವುಗಳು ಅದನ್ನ ಕೇಳ್ತಾ ಇದ್ದೀರಾ ಅಂತಂದ್ರೆ ಅದಕ್ಕೊಂದು ಟೆಕ್ನಾಲಜಿ ಅಥವಾ ತಂತ್ರಜ್ಞಾನ ಕಾರಣ ಆಗಿದೆ ಅಲ್ವಾ? ಅಂಥ ಒಂದು ದಿವ್ಯ ಚಕ್ಷಸ್ಸನ್ನ ಸಂಜಯನಿಗೆ ವ್ಯಾಸ ಋಷಿಗಳು ಕೊಡ್ತಾರೆ. ಹಾಗಾಗಿ ಅದನ್ನ ಧೃತರಾಷ್ಟ್ರನಿಗೆ ಸಂಜಯ ಏನೇನ್ ನಡೆಯುತ್ತೆ ಅಂತ ಹೇಳ್ತಾ ಹೋಗ್ತಾನೆ. ಅದಕ್ಕೆ ಧೃತರಾಷ್ಟ್ರ ಪ್ರಶ್ನೆ ಕೇಳ್ತಾ ಇದ್ದಾನೆ, ನೋಡಪ್ಪ ಏನಾಗ್ತಿದ್ಯಪ್ಪ ಯುದ್ಧ ಭೂಮಿನಲ್ಲಿ, ನಮ್ಮವರು ಮತ್ತೆ ಪಾಂಡವರು ಏನ್ ಮಾಡ್ತಿದ್ದಾರೆ ಅಂತ ಹೇಳಿ ಕೇಳ್ತಾನೆ. ಹಿಂಗೆ ಆರಂಭ ಆಗುವಂಥದ್ದು ಪ್ರಶ್ನೆ ಧೃತರಾಷ್ಟ್ರನಿಂದ, ಕುರುಡನಿಂದ. ನಮ್ಮ ಜೀವನವೂ ಕೂಡ ಹಾಗೆ ಅಂಧಕಾರದಲ್ಲಿ ಮುಳುಗ್ ಹೋಗಿದೆ. ನಾವೆಲ್ಲರೂ ಕೂಡ ಅಂಧರೇ. ನಮಗೆ ಹೊರಗಡೆ ಒಂದು ವಸ್ತುಗಳು ಕಾಣ್ತಾ ಇದೆ ಬಿಟ್ರೆ ನಮಗೆ ಒಳಗಡೆ ಒಂದು ಜ್ಞಾನ ಚಕ್ಷಸ್ಸು ಅನ್ನೋದು ಏನಿದೆ ಅದು ಕವಿದು ಹೋಗ್ಬಿಟ್ಟಿದೆ, ಅದೆಲ್ಲ ಕುರುಡಾಗ್ಬಿಟ್ಟಿದೆ. ನಾವು ಕೂಡ ಈ ಬದುಕು ಎಂದರೇನು, ಈ ಬದುಕಿನ ಸಾರ್ಥಕತೆ ಅಂದ್ರೇನು, ಈ ಜೀವನವನ್ನ ನಾವು ಹೇಗೆ ನಡೆಸಬೇಕು ಅನ್ನೋ ಒಂದು ಪ್ರಶ್ನಾರ್ಥಕ ಚಿಹ್ನೆಯನ್ನ ನಮ್ಮಲ್ಲಿ ನಾವು ಮೂಡಿಸ್ಕೊಂಡ್ರೆ, ಹೇಗೆ ಧೃತರಾಷ್ಟ್ರ ಕೇಳ್ತಾ ಇದ್ದಾನೆ ಹಾಗೆ ನಾವು ಕೂಡ ಈ ಒಂದು ಜಗತ್ತಿಗೆ ಏನು ಅಂಥೇಳಿ ಪ್ರಶ್ನೆ ಮಾಡಿದಾಗ ಮಾತ್ರ ಅದಕ್ಕೆಲ್ಲ ಉತ್ತರ ಈ ಭಗವದ್ಗೀತೆಯ ಮೂಲಕ ಸಿಗ್ತಾ ಹೋಗುತ್ತೆ. ಹಾಗಾಗಿ ಯುದ್ಧ ಮಾಡುವುದಕ್ಕೆ ಕೌರವರು ಮತ್ತು ಪಾಂಡವರು ಏನ್ ಮಾಡ್ತಾ ಇದ್ದಾರೆ ಈ ಕುರುಕ್ಷೇತ್ರದಲ್ಲಿ ಅನ್ನುವ ಒಂದು ಪ್ರಶ್ನೆಯನ್ನ ಇಲ್ಲಿ ಧೃತರಾಷ್ಟ್ರ ಸಂಜಯನಿಗೆ ಕೇಳ್ತಾ ಇದ್ದಾರೆ. ಆ ಒಂದು ಮಾತಿಗೆ ಮುಂದೆ ಏನೆಲ್ಲ ವಿವರಣೆಗಳನ್ನ ಕೇಳ್ತಾನೆ ಅನ್ನೋದನ್ನ ನಾವು ಮುಂದೆ ನೋಡೋಣ. ಆದ್ರೆ ಅದಕ್ಕೂ ಮುನ್ನ ಮುದ್ದುರಾಮನ ಪದ್ಯ ಏನ್ ಹೇಳ್ತಾ ಇದ್ದಾರೆ ಕೇಳೋಣ ಬನ್ನಿ.
ಅಳೆವುದತಿ ಬೇಗ ಮನ ಸರಿ ತಪ್ಪಿನಂತರವ, ಅಳೆವುದತಿ ಬೇಗ ಮನ ಸರಿ ತಪ್ಪಿನಂತರವ, ಯಾರು ಇತ್ತರೋ ಪ್ರಜ್ಞೆ ಈ ಮನುಜ ಕುಲಕ್ಕೆ, ತಿರೆ ಸಗ್ಗದನುಭವಕ್ಕೆ ಈ ಮನಸ್ಸೆ ನಿಜ ಸಾಕ್ಷಿ, ತಿರೆ ಸಗ್ಗದನುಭವಕ್ಕೆ ಈ ಮನಸ್ಸೆ ನಿಜ ಸಾಕ್ಷಿ, ಎದೆಯಲಿದೆ ಮೂಲೋಕ ಮುದ್ದು ರಾಮ, ಎದೆಯಲಿದೆ ಮೂಲೋಕ ಮುದ್ದು ರಾಮ. ಏನು ಧೃತರಾಷ್ಟ್ರ ಪ್ರಶ್ನೆಯನ್ನ ಕೇಳ್ದ, ಅದಕ್ಕೆ ತಕ್ಕ ಹಾಗೆಯೇ ಮುದ್ದುರಾಮ ಕೂಡ ಅದಕ್ಕೊಂದು ಪದ್ಯ ಜೋಡಿಸಿದ್ದಾರೆ. ಅಳೆವುದತಿ ಬೇಗ ಮನ ಸರಿ ತಪ್ಪಿನಂತರವ, ಈ ಮನಸ್ಸು ಯಾವ್ದು ಸರಿ ಯಾವ್ದು ತಪ್ಪು ಅಂತ ಹೇಳಿ ಬೇಗ ಅಳೆದ್ಬಿಡುತ್ತಂತೆ. ಇದು ಸರಿ, ಇದು ತಪ್ಪು, ಇದು ನ್ಯಾಯ, ಇದು ಅನ್ಯಾಯ, ಇವನು ಹೀಗಾಗಿ ಮಾಡಬಾರ್ದಾಗಿತ್ತು, ಇದು ಹೀಗೆ, ಇವನು ಹೀಗೆ ಮಾಡಿದ್ದೇ ಸರಿ ಅನ್ನೋದು. ಇದನ್ನೆಲ್ಲ ಯಾರು ನಮಗೆ ಈ ಪ್ರಜ್ಞೆ ಕೊಟ್ಟಿದ್ದು? ಈ ತಿರೆಯಲ್ಲಿ ಅಂದರೆ ಈ ಭೂಮಿಯಲ್ಲಿ ಒಂದು ಸಂಭ್ರಮವನ್ನು ಅನುಭವಿಸ್ತೀವಿ, ಒಂದು ಸಂತೋಷ ಸಡಗರದ ಒಂದು ಹಬ್ಬವನ್ನ ನಾವೆಲ್ಲರೂ ನೋಡ್ತೀವಿ. ಅದನ್ನೆಲ್ಲ ನೋಡಿ ಅನುಭವಿಸುತ್ತಿರುವಂಥ ಈ ಮನಸ್ಸನ್ನ ನೀಡಿರುವಂಥವನು ಯಾರು? ಎದೆಯಲಿದೆ ಮೂಲೋಕ ಮುದ್ದುರಾಮ. ಮೂರ್ಲೋಕವೂ ಈ ಎದೆಯೊಳಗಡೆನೆ ಇದೆಯಂತೆ. ಪಾತಾಳಲೋಕ, ಭೂಲೋಕ, ದೇವಲೋಕ, ಈ ಮೂರು ಲೋಕಗಳನ್ನ ನಾವು ಇಲ್ಲಿಯೇ ಕುಳಿತು ಅನುಭವಿಸಬಹುದು. ಅಂಥದಕ್ಕೆ ಸಾಕ್ಷಿ ಧೃತರಾಷ್ಟ್ರ, ಅಂಥದಕ್ಕೆ ಮತ್ತೊಂದು ಸಾಕ್ಷಿ ಸಂಜಯ. ಸಂಜಯ ಹೇಗೆ ಕುಳಿತಲ್ಲಿಯೇ ಕುಳಿತುಕೊಂಡು ಯುದ್ಧ ಭೂಮಿಯಲ್ಲಿ ಏನು ನಡೀತಾ ಇದೆ ಅಂತ ಹೇಳಿ ಒಂದು ರೀತಿ ಟಿ ವಿ ಪರದೆಯ ಮೂಲಕ ಅವನ ಮನಸ್ಸಿನೊಳಗಡೆಗೆ ಆವಿರ್ಭವಿಸುತ್ತೋ ಹಾಗೆ ನಾವು ಕೂಡ ನಮ್ಮ ಎದೆಯೊಳಗಡೆನೇ ಕುಳಿತುಕೊಂಡು ಪಾತಾಳ ಲೋಕದ ಅನುಭವವನ್ನ, ದೇವಲೋಕದ ಅನುಭವವನ್ನ, ಜೊತೆಗೆ ಭೂಲೋಕದ ಅನುಭವವನ್ನು ಕೂಡ ಪಡೆಯಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಮುದ್ದುರಾಮ ಕೂಡ ಸ್ಪಷ್ಟಪಡಿಸ್ತಾ ಇದ್ದಾನೆ ಎದೆಯಲಿದೆ ಮೂಲೋಕ ಅನ್ನೋ ಒಂದು ವಿಚಾರದ ಮೂಲಕ. ಹಾಗಾಗಿ ಸಂಜಯನ್ಗೆ ಕೇಳಿರುವಂಥ ಈ ಧೃತರಾಷ್ಟ್ರನ ಪ್ರಶ್ನೆಯೊಂದಿಗೆ ಮುಂದೆ ನಾವು ಉತ್ತರವನ್ನ ಕಂಡುಕೊಳ್ಳೋಣ. ನಾಳಿನ ಸಂಚಿಕೆಯಲ್ಲಿ ಇದರ ಮುಂದುವರೆದ ಭಾಗವಾಗಿ ಎರಡನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ಕಾರ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.